Welcome back. ಒಂದೊಳ್ಳೆ ಕೆಲಸದ ಬಗ್ಗೆ ಹೇಳಲೇಬೇಕು. Bengaluru ಇನ ಜಿಲ್ಲಾಧಿಕಾರಿ ಮಂಜುನಾಥ್ ಹೊಸ ಯೋಜನೆಯಿಂದ ಬಡವರಿಗೆ ನೆರವಾಗ್ತಿದ್ದಾರೆ. ಮುಜರಾಯಿ ದೇವಸ್ಥಾನಗಳ ದಿನಸಿಯನ್ನ ಬಡವರಿಗೆ ಹಂಚೋದಕ್ಕೆ ಮುಂದಾಗಿದ್ದಾರೆ. Very good. ಸಾವಿರದ ಆರುನೂರ ತೊಂಬತ್ತು ಮುಜರಾಯಿ ದೇವಸ್ಥಾನಗಳಲ್ಲಿ ಅನ್ನ ದಾಸೋಹಕ್ಕಾಗಿ ಬಂದಿರುವ ಅಕ್ಕಿ, ಬೇಳೆ, ಸಕ್ಕರೆ ಇತ್ಯಾದಿ ಆಹಾರ ಪದಾರ್ಥಗಳನ್ನ ಕಿಟ್ ಮಾಡಿ ಬನ್ನೇರುಘಟ್ಟ ಸುತ್ತಲಿನ ಹಕ್ಕಿಪಿಕ್ಕಿ ಸಮುದಾಯಕ್ಕೆ ನೀಡುತ್ತಿದ್ದಾರೆ. ನನ್ನ ಸಹೋದ್ಯೋಗಿ ಡಿ ಸಿ ಮಂಜುನಾಥ್ ಅವ್ರ ಜೊತೆ ಮಾತಾಡ್ಸಿದ್ದಾರೆ, ಬನ್ನಿ ನೋಡೋಣ.
ಲಾಕ್ಡೌನ್ ಪ್ರಾರಂಭವಾದಂತಹ ಬಳಿಕ ಬಡವರಿಗೆ, ನಿರ್ಗತಿಕರಿಗೆ, ಶ್ರಮಿಕರು ಮತ್ತು ವಲಸೆ ಕಾರ್ಮಿಕರಿಗೆ ಸಾಕಷ್ಟು ಊಟದ ಸಮಸ್ಯೆಗಳಾಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಸರ್ಕಾರ ಕೂಡ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಈ ಜೊತೆಯಲ್ಲಿ Bengaluru ನಗರ ಜಿಲ್ಲಾಧಿಕಾರಿಗಳಾಗಿರುವಂತಹ ಮಂಜುನಾಥ್ ರವರು ಒಂದು ಒಳ್ಳೆಯ ಉಪಾಯವನ್ನ ಮಾಡಿ ಎಲ್ಲರಿಗೂ ಕೂಡ ಮಾದರಿಯಾಗಿರುವಂತಹ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಏನಂದ್ರೆ, Bengaluru ಇನ ಮುಜರಾಯಿ ಇಲಾಖೆ ದೇವಸ್ಥಾನಗಳಲ್ಲಿ ದಾಸ್ತಾನು ಇದ್ದಂತಹ ದಿನಸಿ ಪದಾರ್ಥಗಳನ್ನ ಬಡವರಿಗೆ ಹಂಚುವ ಮೂಲಕ ಮಾದರಿಯಾಗಿದ್ದಾರೆ. ಸ್ವತಃ ನಮ್ಮ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳು ಮಂಜುನಾಥ್ ಇದ್ದಾರೆ, ಅವರನ್ನು ಮಾತಾಡಿಸ್ತೀನಿ. ಈ ಉಪಾಯ ಪ್ಲಾನಿಂಗ್ ಹೆಂಗ್ ಮಾಡಿದ್ರು, ಯಾವ ಥರ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಂತ. ಸರ್, ಈ ಒಂದು ಉಪಾಯ ಯಾವ ರೀತಿ ನಿಮಗೆ ಬಂತು, ಮತ್ತೆ ಈಗ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋ ರೆಸ್ಪಾನ್ಸ್ ಹೇಗಿದೆ, ಎಷ್ಟು ದೇವಸ್ಥಾನ ಮುಜರಾಯಿ ಇಲಾಖೆ ದೇವಸ್ಥಾನಗಳು Bengaluru ಲ್ಲಿದೆ ಸರ್?
ಸಾವಿರದ ತೊಂಬತ್ತಾರು ಮುಜರಾಯಿ ದೇವಸ್ಥಾನಗಳಿದೆ. ನಾವು ಪ್ರಾಥಮಿಕವಾಗಿ ಯಾರೋ ಇದೇ ರೀತಿ ನಮಗೆ ಗಮನಕ್ಕೆ ತಂದರು. ನಮ್ಮಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ದಾಸೋಹ ಕಾರ್ಯಕ್ರಮ ನಡೀತಾ ಇರುತ್ತೆ, ಅದು ಸದ್ಯಕ್ಕೆ ಸ್ಥಗಿತ ಆಗಿದೆ. ಹಾಗಾಗಿ ಅಲ್ಲಿ ದಾಸ್ತಾನು ಏನು ಸಾರ್ವಜನಿಕರು ದಾಸೋಹಕ್ಕೆ ಕೊಟ್ಟಿರ್ತಾರೆ, ಇಲ್ಲ ದೇವರಿಗೆ ಮಡಿಲು ತುಂಬೋದಕ್ಕೆ ಅಥವಾ ತುಲಾಭಾರ ಮಾಡಿರ್ತಾರೆ ಭಕ್ತಾದಿಗಳು, ಆ ರೀತಿಯಾಗಿ ಶೇಖರಣೆ ಆಗಿದ್ದಂಥದ್ದು ಇದೆ ಅಂತ. ನಮ್ಮ ಪ್ರಸಿದ್ಧ ದೇವಸ್ಥಾನ ಬನಶಂಕರಿ ದೇವಸ್ಥಾನ, ಆ ದೇವಸ್ಥಾನದಲ್ಲಿ ನಮ್ಮಲ್ಲಿ ಸುಮಾರು ಹದಿನೈದು ಸಾವಿರ ಕೆ ಜಿ ಅಕ್ಕಿ ಹಾಗೂ ಹೀಗೆ ನೂರಾರು ಕೆ ಜಿ ಬೆಲ್ಲ ಇರ್ಬೋದು, ಬೇಳೆ ಇರ್ಬೋದು, ಎಣ್ಣೆ ಇರ್ಬೋದು, ಹೀಗೆ ಅನೇಕ ಪದಾರ್ಥಗಳು ಇತ್ತು. ಹಾಗಾಗಿ ನಾವು ಈ ಲಾಕ್ಡೌನ್ ಸಂದರ್ಭದಲ್ಲಿ ಅದು ವೇಸ್ಟ್ ಆಗಬಾರ್ದು, ಹಾಗಾಗಿ ಸದ್ಬಳಕೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅದನ್ನೆಲ್ಲ ಒಂದು ಕಿಟ್ ಮಾಡಿ ಇವತ್ತು ಭಾಳ ಕಡು ಬಡವರು ಇರುವಂಥವ್ರು, ಟ್ರೈಬಲ್ ಜನಾಂಗ, ಅವ್ರಿಗೆ ಒಂದು ಐನೂರು ಕಿಟ್ನ ಇವತ್ತು ನಾವು ಒದಗಿಸಿದ್ದೇವೆ. ಭಾಳ ಸಂತಸಪಟ್ಟರು. ಬನಶಂಕರಿ ದೇವಸ್ಥಾನದ ಅಮ್ಮನ ಪ್ರಸಾದ ಅಲ್ಲೇ ಅವರಿಗೆ ತಲುಪಿದೆ.
ಸರ್, ಇನ್ನೂ ಬೇರೆ ಯಾವ ದೇವಸ್ಥಾನಗಳ ಆ ಥರ ಲಿಸ್ಟ್ ಮಾಡ್ಕೊಂಡಿದ್ದೀರಿ? ಮತ್ತು ನಿಮ್ಮ ತಾ ಮುಜರಾಯಿ ಇಲಾಖೆ ತಹಸೀಲ್ದಾರ್ ಅವರು Bengaluru ಲ್ಲಿ ಯಾವ ಸ್ಟೇಷನ್ ದೇವಸ್ಥಾನಗಳನ್ನು ಯಾವ ರೀತಿ ಲಿಸ್ಟ್ ಮಾಡಿಕೊಂಡು ಅಲ್ಲಿ ಹೋಗಿ ಸರ್ಚ್ ಮಾಡುವಂಥ ಕೆಲಸ, ಅದನ್ನು ಲಿಸ್ಟ್ ಮಾಡುವಂಥ ಕೆಲಸ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ಅದೇ ನಾನು ಈಗಾಗಲೇ ಹೇಳಿದಂತೆ ಎಲ್ಲಿ ದಾಸೋಹ ನಡೀತಾ ಇತ್ತು, ನಮ್ಮ ಹಲಸೂರು ಸೋಮೇಶ್ವರ ಇರ್ಬೋದು, ಹಾಗೆ ವಿದ್ಯಾರಣ್ಯಪುರ ದೇವಸ್ಥಾನ, ಈ ರೀತಿಯಾಗಿ ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಏನಿದೆ ಅದನ್ನು ಸಹ ಸದ್ಬಳಕೆ ಮಾಡಿಕೊಂಡು ಸಹ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀವಿ.
ಇದಿಷ್ಟು ಜಿಲ್ಲಾಧಿಕಾರಿ ಮಂಜುನಾಥ್ ಅವರ ಮಾತಾಗಿರುವಂಥದ್ದು. ಏನು ಸಾವಿರದ ಆರುನೂರಕ್ಕೂ ಹೆಚ್ಚು ಮುಜರಾಯಿ ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳಲ್ಲಿ ಸರ್ಚ್ ಮಾಡುವಂಥ ಕೆಲಸ ಮಾಡ್ತಾ ಇದ್ವಿ. ಜೊತೆಗೆ ಆದ ದೊಡ್ಡ ದೊಡ್ಡ ದೇವಸ್ಥಾನಗಳೇನಿದಾವೋ ಅಲ್ಲಿ ಏನು ದಾಸೋಹ ನಡೀತಾವೋ ಅಂತಹ ದೇವಸ್ಥಾನಗಳನ್ನ ಲಿಸ್ಟ್ ಮಾಡಿಕೊಂಡು ಅಲ್ಲಿ ಎಷ್ಟು ಪದಾರ್ಥ ಅಲ್ಲಿ ದಿನಸಿ ಪದಾರ್ಥಗಳಿದಾವೋ ಅದನ್ನು ತೆಗೆದುಕೊಂಡು ಕೊಡುವಂಥ ಕೆಲಸಕ್ಕೆ ನಾವೀಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಅಂತ ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಗಂಗಾಧರ ವಾಗ್ಟ, news eighteen Kannada, Bengaluru.